ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಭಗವಂತನ ವಿಭೂತಿಗಳು ಎಂಬ ಇಪ್ಪತ್ತ ಏಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಹಿಂದಿನ ಕೆಲವು ಉಪನ್ಯಾಸಗಳಿಂದ ಪರಮಾತ್ಮನ ವಿಭೂತಿಗಳು ಅಥವಾ ಭಗವಂತನ ವಿಭೂತಿಗಳು ಎಂಬ ಹೆಸರಿನಲ್ಲಿ ಇದೇ ವಿಚಾರ ಸರಣಿಯು ಮುಂದುವರೆದಿದೆ. ಈ ಎಲ್ಲವೂ ಭಗವಂತನ ಮಹಿಮೆಯನ್ನು ನಮಗೆ ನೆನಪು ಮಾಡಿಕೊಡುವಂತಹದ್ದು. ಆ ಮೂಲಕ ಸಮಸ್ತ ಸೃಷ್ಟಿಯಲ್ಲೂ ಭಗವಂತನೇ ಇರುವನು ಎಂಬುದನ್ನು ಎಂಬ ಅರಿವನ್ನು ನಮ್ಮಲ್ಲಿ ಮೂಡಿಸುತ್ತದೆ. ಸಾಮಗಳಲ್ಲಿ ಬೃಹತ್ಸಾಮವೂ ನಾನು, ಛಂದಸ್ಸುಗಳಲ್ಲಿ ಗಾಯತ್ರಿಯು ನಾನು, ಮಾಸಗಳಲ್ಲಿ ಮಾರ್ಗಶೀರ್ಷವೂ ನಾನು, ಋತುಗಳಲ್ಲಿ ಕುಸುಮಾಕರನು. ಸಾಮವೇದವು ದೇವತೆಗಳನ್ನು ಗಾನ ಮಾಡಿರುವುದು. ಆ ವೇದದಲ್ಲಿರುವ ಸಾಮಗಳಲ್ಲಿ ಬೃಹತ್ ಸಾಮವು ಭಗವಂತನು. ವೇದಗಳಲ್ಲಿ ಸಾಮವೇದವೂ ನಾನು ಎಂದು ಆಗಲೇ ಭಗವಂತನು ಹೇಳಿಕೊಂಡಿದ್ದಾನೆ. ಈಗ ಅದರಲ್ಲಿಯೂ ಬೃಹತ್ ಸಾಮವು ನಾನು ಎಂದು ಹೇಳಿರುತ್ತಾನೆ. ಅತಿರಾತ್ರವೆಂಬ ಯಾಗದಲ್ಲಿ ಈ ಸಾಮವನ್ನು ಗಾನ ಮಾಡುತ್ತಾರೆ. ಅದರಲ್ಲಿ ಪರಮೇಶ್ವರನನ್ನು ಇಂದ್ರ ರೂಪದಿಂದ ಸ್ತುತಿಗೈದಿರುತ್ತದೆ. ಗಾಯತ್ರಿ ಛಂದಸಾಮಹಂ, ಛಂದಸ್ಸುಗಳಲ್ಲಿ ಗಾಯತ್ರಿಯು ನಾನು. ಈಗಿನ ಕಾಲದಲ್ಲಿ ದ್ವಿಜತ್ವವು ಉಳಿದಿರುವುದು ಗಾಯತ್ರಿಯಿಂದ. ಅಂದ ಮಾತ್ರದಿಂದ ದ್ವಿಜರು ತಿರಸ್ಕಾರ್ಯರು ಎಂದಲ್ಲ. ಪರಾಶರ ಸ್ಮೃತಿಯಲ್ಲಿ ಹೇಳಿರುವಂತೆ ಯುಗ ರೂಪರಾಗಿಯೇ ಆಯಾ ಯುಗಕ್ಕೆ ತಕ್ಕಂತೆಯೇ ದ್ವಿಜರು ಇರುತ್ತಾರೆ. ಗಾಯತ್ರಿಯನ್ನೇ ಸರಿಯಾಗಿ ಅನುಸರಿಸಿಕೊಂಡರೆ ಈ ಕಲಿಯುಗದಲ್ಲಿ ದ್ವಿಜ ಶ್ರೇಷ್ಠರಾಗಬಹುದು. ವೇದದಲ್ಲಿ ಗಾಯತ್ರಿಗೆ ಬಹಳ ಹೆಚ್ಚಿನ ಸ್ಥಾನವನ್ನು ಕೊಟ್ಟಿದೆ. ಗಾಯತ್ರಿಯು ಛಂದಸ್ಸುಗಳ ಮಾತೆಯು ಎಂದು ಗಾಯತ್ರಿಯ ಹೃದಯದಲ್ಲಿ ಹೇಳಿರುತ್ತದೆ. ಗಾಯತ್ರಿಗಿಂತ ಹೆಚ್ಚಿನ ಮಂತ್ರವೇ ಇಲ್ಲ ಎಂದು ಪುರಾಣದಲ್ಲಿ ಉಕ್ತವಾಗಿರುತ್ತದೆ. ಯಾರು ಇದನ್ನು ಉಚ್ಚರಿಸುವರೋ ಅವರನ್ನು ಕಾಪಾಡುತ್ತದೆಯಾದ್ದರಿಂದ ಇದಕ್ಕೆ ಗಾಯತ್ರಿ ಎಂದು ಹೆಸರು. ಅರ್ಥ ದೃಷ್ಟಿಯಿಂದಲೂ ಇದಕ್ಕೆ ಬಹಳ ಮಹತ್ವವಿರುತ್ತದೆ. ಸ್ವರವೇ ಮುಂತಾದವುಗಳ ವಿಚಾರವನ್ನು ಲಕ್ಷಣ ಶಾಸ್ತ್ರಜ್ಞರಿಂದ ತಿಳಿದುಕೊಳ್ಳಬೇಕು. ಗಾಯತ್ರಿಯ ಉಪದೇಶವಾದ ಮೇಲೆಯೇ ವೇದದ ಅಧ್ಯಯನಕ್ಕೆ ಆರಂಭಿಸುವುದು ಬಹು ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿಯಾಗಿದೆ.
ಗಾಯತ್ರಿಯ ಉಪದೇಶವು ಕೊನೆಯ ಪಕ್ಷ ಹದಿನೈದು ವರ್ಷದೊಳಗಾಗಿ ನಡೆಯಬೇಕು. ಬಳಿಕ ಕ್ರಮ ಕ್ರಮವಾಗಿ ವೇದಾಧ್ಯಯನವಾಗಬೇಕು ಎಂದು ಸ್ಮೃತಿಕಾರರು ವಿಧಿಸಿರುತ್ತಾರೆ. ಐವತ್ತು ವರ್ಷ ವಯಸ್ಸಾದರೂ ಗಾಯತ್ರಿಯ ಮರ್ಮವು ತಿಳಿಯದೇ ಇರುವವರು ನಮ್ಮಲ್ಲಿ ಬಹಳ ಮಂದಿ ಇರುತ್ತಾರೆ. ಇದೆಂಥ ಶೋಚನೀಯ ಸ್ಥಿತಿ! ಗಾಯತ್ರಿಯನ್ನು ಜಪಿಸುತ್ತಾ ಇಂತಿಷ್ಟು ಮಂತ್ರಾವರ್ತಿಯಾಯಿತೆಂದು ಬೆರಳು ಎಣಿಸಿಕೊಳ್ಳುವುದನ್ನು ಬಿಟ್ಟರೆ ನಮಗೆ ಬೇರೆ ಯಾವ ಫಲವೂ ಅನುಭವಕ್ಕೆ ಬಂದಿಲ್ಲ. ಇದು ಸರಿಯಲ್ಲ. ಗಾಯತ್ರಿಯ ಅರ್ಥದ ಅನುಸಂಧಾನವಾಗಬೇಕು. ಗಾಯತ್ರಿಯ ಸಾಮಾನ್ಯವಾದ ಅರ್ಥವು ಯಾವುದು? ಜಗತ್ಕಾರಣನಾದ ಪರಮಾತ್ಮನ ತೇಜಸ್ಸನ್ನು ನಾವು ಧ್ಯಾನ ಮಾಡುತ್ತೇವೆ. ಆತನು ನಮ್ಮ ಬುದ್ಧಿಯನ್ನು ಪ್ರೇರಣೆ ಮಾಡಲಿ ಎಂಬುದು ವಾಕ್ಯದ ಅರ್ಥವು. ಪರಮಾತ್ಮನ ಅನುಗ್ರಹದಿಂದ ನಮ್ಮ ಬುದ್ಧಿ ಸರಿಯಾದ ದಿಕ್ಕಿಗೆ ತಿರುಗುತ್ತದೆ. ದೇವರು ಗೈರು ಹಾಜರಾಗಿರುತ್ತಾನೆಂದು ಭಾವಿಸುವವರೇ ಈಗ ಬಹಳ ಜನ. ನಾವುಗಳು ಬಾಯಲ್ಲಿ ಇಲ್ಲವೆಂದು ಹೇಳದಿದ್ದರೂ ದೇವರು ಇಲ್ಲದಿದ್ದರೆ ಹೇಗೆ ನಡೆದುಕೊಳ್ಳಬೇಕು ಹಾಗೆಯೇ ನಡೆದುಕೊಳ್ಳುತ್ತಿದ್ದೇವೆ. ಆದ್ದರಿಂದಲೇ ನಮಗೆ ತೃತೀಯ ವಿಶ್ವಯುದ್ಧದ ಭಯವು ಹಿಡಿದುಕೊಂಡು ಬಿಟ್ಟಿದೆ. ನಾವೆಲ್ಲರೂ ಕಾಮ ಕ್ರೋಧಗಳಿಗೆ ವಶವಾಗಿರುತ್ತೇವೆ, ಪರಮಾತ್ಮನಿಗೆ ಸೊನ್ನಿಸುತ್ತಿರುತ್ತೇವೆ. ಅದರ ಫಲವೇ ನಮ್ಮ ಸದ್ಯದ ಸ್ಥಿತಿ. ಯುರೋಪಿನಲ್ಲಿ ಒಬ್ಬ ಮಹಾಕವಿ ಆತನು ದೇವರು ಸತ್ತಿದ್ದಾನೆ ಎಂಬ ಒಂದು ಗ್ರಂಥವನ್ನು ಬರೆದನು. ಅವನ ಮತದಲ್ಲಿ ದಾನ, ಧರ್ಮ, ಸ್ವಾರ್ಥತ್ಯಾಗ, ಅಮಾನಿತ್ವ, ಅದಂಭಿತ್ವ ಇಂಥವೆಲ್ಲ ಹೆಣ್ಣು ಗುಣಗಳು, ಹೊಡಿ ಬಡಿ ಕಡಿ ಇವೆಲ್ಲ ಗಂಡು ಗುಣಗಳು. ಆತನ ಉಪದೇಶವು ಪಶ್ಚಿಮ ದೇಶದವರಿಗೆಲ್ಲ ರುಚಿಸಿತು. ಅವರು ಈ ಉಪದೇಶದಲ್ಲಿ ನಂಬಿಕೆಯನ್ನು ಇನ್ನೂ ಬಿಟ್ಟಂತೆ ಕಾಣುವುದಿಲ್ಲ. ಹೊಸ ಹೊಸ ಮಾರಕವಾದ ಅಸ್ತ್ರಗಳನ್ನು ಸಿದ್ಧಗೊಳಿಸುತ್ತಾ ಒಬ್ಬರ ಮೇಲೊಬ್ಬರು ಬೀಳುವುದಕ್ಕೆ ಕತ್ತಿ ಮಸೆಯುತ್ತಿದ್ದಾರೆ. ಆ ದೇಶದಲ್ಲಿ ಯುಕ್ತಿ ಪ್ರಧಾನರೆಂಬ, ಅಂದರೆ ರ್ಯಾಷನಲಿಸ್ಟ್ ಎಂಬ ಸಂಘದವರು ಭೌತಿಕ ವಿಜ್ಞಾನ ಶಾಸ್ತ್ರದ ಸಹಾಯದಿಂದ ಹೊಸ ಹೊಸ ಯುಕ್ತಿಗಳಿಂದ ದೇವರು ಇಲ್ಲವೆಂದು ಸಾಧಿಸುವುದಕ್ಕೆ ಹೊರಟಿರುತ್ತಾರೆ. ಅವರ ಯುಕ್ತಿಗಳು ಎಲ್ಲರಿಗೂ ತಿಳಿಯದಿದ್ದರೂ ದೇವರು ಇಲ್ಲವೆಂಬ ನಂಬಿಕೆಯೇನೋ ಬಹು ಜನರಿಗೆ ಆಗಿಬಿಟ್ಟಿರುತ್ತದೆ.
ನಮ್ಮ ದೇಶದಲ್ಲಿಯೂ ಅವರ ಗಾಳಿಯು ಬಲುಮಟ್ಟಿಗೆ ಬೀಸುತ್ತಿದೆ. ಪರಮೇಶ್ವರನ ಸ್ಮರಣೆಯನ್ನು ಮಾಡಬೇಕು. ಸ್ಮರಣೆಯಿಂದ ಅವನ ಅನುಗ್ರಹವಾಗುತ್ತದೆ. ಆ ಅನುಗ್ರಹದಿಂದ ನಮಗೆ ಇಷ್ಟಾರ್ಥ ಲಾಭವಾಗುತ್ತದೆ ಎಂಬುದು ಯಾವುದನ್ನು ಯುಕ್ತಿಯಿಂದ ಸಾಧಿಸುವುದಕ್ಕೆ ಆಗುವುದಿಲ್ಲ. ಅದನ್ನು ಯುಕ್ತಿಯಿಂದ ನಿಷೇಧಿಸುವುದಕ್ಕೂ ಆಗುವುದಿಲ್ಲ. ಧರ್ಮ ಧರ್ಮಾದಿಯಾದ ಆಧ್ಯಾತ್ಮಿಕ ವಿಚಾ ವಿಷಯಗಳು ಯುಕ್ತಿಗೆ ಗೋಚರವಲ್ಲ. ಆದರೂ ನಾವು ಎಲ್ಲವನ್ನೂ ಯುಕ್ತಿಯಿಂದಲೇ ಸಾಧಿಸುವುದಕ್ಕೆ ಹೊರಟಿರುತ್ತೇವೆ. ಎಂಥ ಮೂರ್ಖತನವಿದು! ಈಗ ನಾವು ಮಾತನಾಡುತ್ತಿರುವುದು ಭಾವನೆಯ ವಿಷಯ. ಭಾವನೆಗೂ ಯುಕ್ತಿಗೂ ಎಂದಿಗೂ ಸಮಾನ ವಿಷಯವಿರುವುದಿಲ್ಲ. ಆದ ಮಾತ್ರಕ್ಕೆ ಭಾವನೆಯ ವಿಷಯವೇ ಇಲ್ಲವೆನ್ನಬಹುದೇ? ನಮ್ಮ ಅನುಭವದಲ್ಲಿಯೇ ನಿಸ್ಸಂಶಯವಾಗಿ ಇದ್ದುಕೊಂಡಿರುವ ಎಷ್ಟೋ ಪದಾರ್ಥಗಳು ಇಂದ್ರಿಯಕ್ಕೆ ಗೋಚರವಲ್ಲ. ಆದ ಮಾತ್ರಕ್ಕೆ ಅವು ಇಲ್ಲವೆನ್ನುವುದು ಹೇಗೆ? ನಮ್ಮ ಒಳಗೇ ಇರುವ ವೇದನೆಗಳು ಯಾವುವು ಇಂದ್ರಿಯ ಗೋಚರವಲ್ಲ. ದುಃಖವಾಗಿದೆ ಎಂದು ಒಬ್ಬನೆಂದರೆ ಅದರ ಬಣ್ಣವನ್ನು ತೂಕವನ್ನು ಹೇಳೆಂದು ಕೇಳಬಹುದೇ? ಶಬ್ದವು ಕಣ್ಣಿಗೆ ಗೋಚರವಲ್ಲವಾದ್ದರಿಂದ ಇಲ್ಲವೇ ಇಲ್ಲ ಎಂದು ವಾದಿಸಬಹುದೇ? ಮನುಷ್ಯನಿಗೆ ಯುಕ್ತಿ ಮಾತ್ರ ಒಂದೇ ಈಶ್ವರ ದತ್ತವಾದ ಸಾಧನವಲ್ಲ. ಭಾವನೆ, ಸಂಕಲ್ಪ ಮುಂತಾದವುಗಳು ಇವೆ. ಧರ್ಮ ಅಧರ್ಮ ಮುಂತಾದವು ಯುಕ್ತಿಯಿಂದ ಸಾಧಿಸುವುದಕ್ಕಾಗಲಿ ಖಂಡಿಸುವುದಕ್ಕಾಗಲಿ ಬರುವವಲ್ಲ. ಆದ್ದರಿಂದ ಶ್ರದ್ಧೆಯಿಂದಲೇ ಗಾಯತ್ರ್ಯಾದಿಗಳ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಈಗ ಗಾಯತ್ರಿಯ ಅರ್ಥವನ್ನು ಈ ದೃಷ್ಟಿಯಿಂದ ಪರಿಶೀಲಿಸೋಣ. ತತ್ಸವಿತು ಎಂಬ ಶಬ್ದದ ಅರ್ಥವೇನು? ಸವಿತ್ರ ಎಂದರೆ ಜಗತ್ಕಾರಣನಾದ ಪರಮೇಶ್ವರನು. ಸವಿತುಹು ಎಂಬ ಮಾತನ್ನು ಉಚ್ಚರಿಸುವಾಗ ಜಗತ್ತನ್ನೆಲ್ಲ, ವೇದವನ್ನು, ಧರ್ಮ ಅಧರ್ಮಗಳನ್ನು, ಅವುಗಳ ಫಲಗಳನ್ನು ಉಂಟು ಮಾಡಿರುವ ಪರಮೇಶ್ವರನೊಬ್ಬನು ಇದ್ದಾರೆ ಎಂಬ ಭಾವನೆಯನ್ನು ಮನಸ್ಸಿನಲ್ಲಿ ಹೊರಳಾಡಿಸಬೇಕು. ಧರ್ಮ ಅಧರ್ಮಗಳಿಗೊಬ್ಬ ಒಡೆಯನಿರುತ್ತಾನೆ. ಅವನು ನಾವು ಮಾಡುವ ಕರ್ಮಗಳಿಗೆ ಪ್ರೇರಕನೂ ಫಲದಾತನೂ ಒಬ್ಬನಿರುತ್ತಾನೆ ಎಂದು ಮೂರು ಹೊತ್ತಿನಲ್ಲಿಯೂ ಮನಮುಟ್ಟಿ ಭಾವನೆ ಮಾಡುತ್ತಿರಬೇಕು.
ಆ ದೇವನ ಸುಪ್ರಸಿದ್ಧವಾದ ವರ್ಣೀಯವಾದ ತೇಜಸ್ಸನ್ನು ನಾವು ಧ್ಯಾನಿಸುತ್ತೇವೆ ಎಂಬ ವಾಕ್ಯದರ್ಥವನ್ನು ಮನಸ್ಸಿನಲ್ಲಿ ಬಿಡಿಸಿ ನೋಡಿರಿ. ನಮಗೆ ಆ ಪರಮಾತ್ಮನ ಬೆಳಕು ಬೇಕು. ನಾವು ಕತ್ತಲಲ್ಲಿರುತ್ತೇವೆ, ಆದರೆ ಬೆಳಕು ಹೊಸದಾಗಿ ಬರಬೇಕಾದದ್ದೇನೂ ಇರುವುದಿಲ್ಲ. ಸೂರ್ಯನ ಕಡೆಗೆ ಬೆನ್ನು ಮಾಡಿ ಸೂರ್ಯನಿಲ್ಲವೆಂಬ ಅವಿವೇಕಿಯಂತೆ ನಾವು ಆ ದೇವದೇವನ ಬೆಳಕು ಎಲ್ಲೆಲ್ಲಿಯೂ ತುಂಬಿರುತ್ತಿದ್ದರೂ ಅದನ್ನು ಮನದಂದುಕೊಳ್ಳದೆ ಅದೇ ಇಲ್ಲವೆನ್ನುವಂತೆ ವರ್ತಿಸುತ್ತಿದ್ದೇವೆ. ಈಗ ನಾವು ಮಾತನಾಡುತ್ತಿರುವೆವಷ್ಟೇ. ಈಗ ನಾವು ಒಬ್ಬರನ್ನೊಬ್ಬರು ನೋಡುತ್ತಿರುವುದಕ್ಕೆ ಸೂರ್ಯನ ಬೆಳಕೇ ಸಾಧನವಾಗಿರುತ್ತದೆ ಅಲ್ಲವೇ? ಆದರೂ ವ್ಯವಹಾರದಲ್ಲಿ ಯಾವ ವಸ್ತುವನ್ನು ಕಂಡರೂ ನಾವು ಬೆಳಕನ್ನು ಲಕ್ಷ್ಯಕ್ಕೆ ತಂದುಕೊಳ್ಳದೆ ಬರಿಯ ವಸ್ತುವನ್ನೇ ನೋಡುತ್ತಿರುವಂತೆ ಭಾವಿಸುತ್ತಿರುವೆವು. ಯಾರಾದರೂ ಇಲ್ಲಿ ಬೆಳಕಿದೆ ಎಂದು ಹೇಳಿದರೆ ಆಗ ನಮ್ಮ ಲಕ್ಷ್ಯವು ಅದರ ಕಡೆಗೆ ಹೊರಳುತ್ತದೆ. ಅದೇನು ಹೊಸ ವಿಷಯವಲ್ಲವೆಂದು, ಅದು ಅತ್ಯಂತ ಸುಪ್ರಸಿದ್ಧವಾದದ್ದೆಂದು ಹೇಳುತ್ತೇವೆ ಅಲ್ಲವೇ? ಇದರಂತೆ ಪರಮೇಶ್ವರನು ಸರ್ವತ್ರ ವ್ಯಾಪಿಸಿಕೊಂಡಿರುತ್ತಾನೆ. ಅವನ ಬೆಳಕಿನಿಂದಲೇ ನಾವು ಸರ್ವ ವ್ಯವಹಾರವನ್ನು ಮಾಡುತ್ತಿರುತ್ತೇವೆ. ಆದರೂ ವ್ಯವಹಾರದಲ್ಲಿ ಮುಳುಗಿರುವುದರಿಂದ ಪರಮಾತ್ಮನ ಬೆಳಕು ನಮ್ಮ ಮನಸ್ಸಿನಿಂದ ಅಳಿಸಿ ಹೋಗಿರುತ್ತದೆ. ನಮಗೆ ವ್ಯವಹಾರದಲ್ಲಿಯೂ ವ್ಯವಹಾರದ ವಸ್ತುಗಳಲ್ಲಿಯೂ ಪೂರ್ಣ ನಂಬಿಕೆ ಇರುತ್ತದೆ. ಆದ್ದರಿಂದ ಈಶ್ವರನ ಬೆಳಕು ಎಲ್ಲೆಲ್ಲಿಯೂ ಹರಡಿಕೊಂಡಿರುವುದೆಂದು, ಆ ಬೆಳಕಿನಲ್ಲಿಯೇ ನಮ್ಮ ವ್ಯವಹಾರವೆಲ್ಲವೂ ಸಾಗಿರುವುದೆಂದು ಯಾರಾದರೂ ನಮಗೆ ಹೇಳಿದರೆ ಅದು ಹೊಸ ವಿಷಯವಾದ್ದರಿಂದ ಅದನ್ನು ಸಹಜವಾಗಿ ತರ್ಕಕ್ಕೆ ಹೊಂದಿಸಿ ನೋಡುವುದಕ್ಕೆ ಹೋಗುತ್ತೇವೆ. ನಾವು ಪರಮೇಶ್ವರನಿಗೆ ವಿಮುಖರಾಗಿರುವುದರಿಂದ ಆತನ ಬೆಳಕು ನಮಗೆ ತಿಳಿಯದೇ ಇದೆಯೇ ಹೊರತು ಅದು ಇಲ್ಲದ್ದರಿಂದ ಅಲ್ಲ. ಆದರೆ ಅದನ್ನು ಯುಕ್ತಿಯಿಂದ ತಿಳಿಯುವುದಕ್ಕೆ ಆಗುವುದಿಲ್ಲ. ಏಕೆಂದರೆ ಅದು ಯುಕ್ತಿಯ ಕ್ಷೇತ್ರಕ್ಕೆ ಸೇರಿದ್ದಲ್ಲ. ಚಿತ್ರವನ್ನು ನೋಡುವುದಕ್ಕೆ ಮೂಗನ್ನು ಉಪಯೋಗಿಸಿದರೆ ತಿಳಿದೀತೆ? ಇಲ್ಲ. ಆದ್ದರಿಂದ ನಾವು ಭಾವನೆಯಿಂದ ನಂಬಿ ಗಾಯತ್ರಿಯನ್ನು ಜಪಿಸುವುದಕ್ಕೆ ಪ್ರಾರಂಭಿಸಬೇಕು.
ಆ ಬಳಿಕ ಅದರ ಅರ್ಥವು ಅನುಭವಕ್ಕೆ ಬರುವುದು. ವಿಜ್ಞಾನ ಶಾಸ್ತ್ರದಲ್ಲಿ ಪ್ರಯೋಗ ಅಂದರೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡುವಂತೆ ಭಾವನೆಯಿಂದ ಮೊದಲು ಜಪಿಸಿ ನೋಡೋಣ. ಅನುಭವಕ್ಕೆ ಬಂದರೆ ಸರಿ ಎನ್ನೋಣ, ಇಲ್ಲದಿದ್ದರೆ ಬೇಡ. ಮಹಾತ್ಮರಾದ ವಿಶ್ವಾಮಿತ್ರರು ಹೇಳಿರುವ ಮಂತ್ರವಿದು. ಈ ಮಂತ್ರಕ್ಕೆ ಪರಮಾತ್ಮನೇ ದೇವತೆ, ವಿಶ್ವಾಮಿತ್ರರೇ ಋಷಿಗಳು. ನಾನು ಆ ಮಹಾಪುರುಷನನ್ನು ಬಲ್ಲೆನು, ಆತನು ಆದಿತ್ಯವರ್ಣನು, ಕತ್ತಲೆಗೆ ಆಚೆ ಇರುವವನು, ಆತನನ್ನೇ ಅರಿತುಕೊಂಡರೆ ಅತಿ ಮೃತ್ಯುವನ್ನು ಪಡೆಯುವನು ಎಂದು ಒಬ್ಬ ಮಹರ್ಷಿ ಹೇಳಿರುತ್ತಾನೆ. ಅದು ಅನುಭವದ ಮಾತು. ನಾವು ಅನುಭವದಿಂದಲೇ ತಿಳಿದುಕೊಳ್ಳುವುದಕ್ಕೆ ಯತ್ನಿಸಬೇಕು. ಪರಮಾತ್ಮನ ಬೆಳಕು ಎಲ್ಲೆಲ್ಲಿಯೂ ವ್ಯಾಪಿಸಿರುತ್ತದೆ. ಅದನ್ನು ಧ್ಯಾನಿಸಿ ಸಾಕ್ಷಾತ್ಕರಿಸಿಕೊಳ್ಳಬೇಕು. ಇನ್ನು ಈ ಗಾಯತ್ರಿಯ ಎರಡನೆಯ ವಾಕ್ಯ, ಈ ದೇವನನ್ನು ಧ್ಯಾನಿಸಿದರೆ ಆತನು ನಮ್ಮ ಬುದ್ಧಿಗಳನ್ನು ಪ್ರಚೋದಿಸುವನು, ನಮಗೆ ಒಳ್ಳೆಯ ಬುದ್ಧಿ ಬರುತ್ತದೆ. ಇಲ್ಲಿ ಬುದ್ಧಿ ಎಂಬ ಶಬ್ದಕ್ಕೆ ಒಳ್ಳೆಯ ಬುದ್ಧಿ ಎಂದೇ ಅರ್ಥ. ಬುದ್ಧಿವಂತ ಎಂದರೆ ಒಳ್ಳೆಯ ಬುದ್ಧಿಯುಳ್ಳವನು ಎಂದಲ್ಲವೇ ಅರ್ಥ. ಈಗ ನಮಗೆ ಕುಬುದ್ಧಿಯು ಹೆಚ್ಚುತ್ತಿದೆ. ಈ ಬುದ್ಧಿಯು ಬೆಳೆದ ಹಾಗೆಲ್ಲ ಜನರಿಗೆ ಹುಚ್ಚು ಹಿಡಿಯುತ್ತದೆ. ಇದು ಹುಚ್ಚರ ಕಾಲವಾದ್ದರಿಂದ ಕಾಮ, ಕ್ರೋಧ, ಲೋಭಗಳ ಹುಚ್ಚು ಜನಾಂಗಗಳಲ್ಲೆಲ್ಲ ಪ್ರಬಲವಾಗುತ್ತಿದೆ. ಕಾಮ, ಕ್ರೋಧ, ಲೋಭಗಳು ನರಕಕ್ಕೆ ಬಾಗಿಲುಗಳು ಎಂಬುದು ಬುದ್ಧಿಯು ಸರಿಯಾಗಿ ಇಲ್ಲದವರಿಗೆ ಹೇಗೆ ತಾನೇ ತಿಳಿಯಬೇಕು? ಅಸುರರ ಬುದ್ಧಿಯು ಪ್ರಳಯಾಂತಕವಾಗಿರುತ್ತದೆ. ಅನರ್ಥಕರವಾದ ಈ ಬುದ್ಧಿಯು ಈಗ ನಮ್ಮನ್ನು ಪ್ರವೇಶಿಸಿರುತ್ತದೆ. ನಮಗೆ ಹಿತವಾಗುವಂತಹ ಫಲವನ್ನು ಕೊಡುವ ಬುದ್ಧಿಯನ್ನು ಕೊಟ್ಟು ಪ್ರೇರಿಸುವವನು ಭಗವಂತನು. ಪರಮೇಶ್ವರನ ತತ್ವವು ವರ್ಣೀಯವು. ನಮಗೆ ಬೇಕಾದದ್ದು ಎಂಬುದು ನಮಗೆ ನೆನಪಿಗೆ ಬಂದರೆ ಮನಸ್ಸಿನಲ್ಲಿ ಶಾಂತಿಯು ನೆಲೆಸುತ್ತದೆ. ಮಂತ್ರವೆಂದರೇನು? ಮನನ ಮಾಡುವುದಕ್ಕೆ ಯೋಗ್ಯವಾದದ್ದು. ಪರಮಾತ್ಮನು ಸದ್ರೂಪನು, ಜಗತ್ಕಾರಣ, ಸರ್ವವ್ಯಾಪಕನು, ಸದ್ಬುದ್ಧಿ ಪ್ರೇರಕನು ಎಂಬುದಿಷ್ಟು ಗಾಯತ್ರಿಯಲ್ಲಿ ಅಡಕವಾಗಿರುತ್ತದೆ. ಈ ಮಂತ್ರವನ್ನೇ ನಾವು ಉಚ್ಚರಿಸದಿದ್ದರೂ ಚಿಂತೆಯಿಲ್ಲ, ಅದರ ಅಭಿಪ್ರಾಯವು ನಮ್ಮ ಮನನದಲ್ಲಿ ಇರಬೇಕು.
ಒಳ್ಳೆಯ ಬುದ್ಧಿ ಕೊಡಪ್ಪ ಎಂದು ದಯಾನಿಧಿಯಾದ ಭಗವಂತನನ್ನು ಬೇಡಿಕೊಳ್ಳಬೇಕು. ಪ್ರಳಯಕ್ಕೆ ಹತ್ತಿರವಾಗುತ್ತಿರುವ ನಮ್ಮ ಬುದ್ಧಿಯು ಸದ್ಬುದ್ಧಿಯಾಗಿ ಪರಿಣಮಿಸುವುದು, ನಮಗೂ ಲೋಕಕ್ಕೂ ಕಲ್ಯಾಣವಾಗುವುದು. ಇದೇ ಗಾಯತ್ರಿಯ ಸಾರವು. ಈ ಲೋಕೋತ್ತರವಾದ ಗಾಯತ್ರಿಯು ನಾನು ಎಂದು ಭಗವಂತನು ಹೇಳಿರುತ್ತಾನೆ. ಇಲ್ಲಿ ಗಾಯತ್ರಿಯೇ ದೇವರು ಎಂದು ಭಾವಿಸಬೇಕು. ಮಾಸಾನಾಂ ಮಾರ್ಗಶೀರ್ಷೋಹಂ. ಮಾರ್ಗಶೀರ್ಷಕ್ಕೆ ಇಲ್ಲಿ ಕೊಟ್ಟಿರುವ ಹೆಚ್ಚುಗಾರಿಕೆ ಯಾವುದು? ಒಂದಾನೊಂದು ಕಾಲದಲ್ಲಿ ಮಾರ್ಗಶೀರ್ಷದಿಂದ ವರ್ಷವು ಆರಂಭವಾಗುತ್ತಿತ್ತು ಎಂದು ಕೆಲವರು ಜ್ಯೋತಿಷ್ ಸಿದ್ಧಾಂತವನ್ನು ತೆಗೆದಿದ್ದಾರೆ. ಅದರ ನಿಜವು ನನಗೆ ತಿಳಿಯದು. ಆದರೆ ಭಗವದ್ಗೀತೆಯು ಮಾರ್ಗಶೀರ್ಷದಲ್ಲಿ ಅವತಾರ ಮಾಡಿರುತ್ತದೆ. ಭಗವಂತನು ಈ ಗೀತೆಯನ್ನು ಅರ್ಜುನನಿಗೆ ಉಪದೇಶ ಮಾಡಿದ ಉತ್ತಮ ಮಾಸವಿದೆಂದು ನಾವು ಇದನ್ನು ಭಗವಂತನ ವಿಭೂತಿಯಾಗಿ ಭಾವಿಸೋಣ. ಋತೂನಾಂ ಕುಸುಮಾಕರಃ, ನರುಗಂಪಿನ ಹೂಗಳು ಅರಳುವುದು, ಕೋಗಿಲೆಯೇ ಮುಂತಾದ ಹಕ್ಕಿಗಳ ಇಂಪಿನ ಗಾನವು ಜನರ ಮನಸ್ಸನ್ನು ಸೆಳೆಯುವುದು, ಇವೇ ಮುಂತಾದ ಗುಣಗಳನ್ನು ಇಲ್ಲಿ ನಾವು ಮನಸ್ಸಿಗೆ ತಂದುಕೊಳ್ಳಬೇಕು. ವಸಂತ ಋತುವು ಲೋಕಕ್ಕೆಲ್ಲ ಸಮಾನವಾಗಿಯೇ ಸಂತೋಷವನ್ನು ಉಂಟು ಮಾಡುವುದು. ಭಗವಂತನು ಲೋಕಕ್ಕೆಲ್ಲ ಹಿತವನ್ನೇ ಕೋರುವವನು. ಅಹೇತುಕ ದಯಾ ಸಿಂಧುವಾದ ಅಹೇತುಕ ದಯಾ ಸಿಂಧುವಾದ ಭಗವಂತನಿಗೆ ವಸಂತ ಋತುವು ವಿಭೂತಿ ಎನ್ನುವುದು ಯುಕ್ತವೇ ಆಗಿರುತ್ತದೆ. ದ್ಯೂತಂ ಛಲಯತಾಮಸ್ಮಿ. ಇಲ್ಲಿ ದ್ಯೂತವೆಂದರೆ ಪಗಡೆಯಾಟವೇ ಮುಂತಾದ ಜೂಜು. ಈ ಜೂಜು ಪುರಾತನ ಕಾಲದಿಂದಲೂ ಬಂದಿದೆ. ಛಾಂದೋಗ್ಯೋಪನಿಷತ್ತಿನಲ್ಲಿ ಒಂದು ಪಗಡೆಯಾಟದ ಪರಾಮರ್ಶವಿದೆ. ಅದರಲ್ಲಿ ಕೃತ, ತ್ರೇತೆ, ದ್ವಾಪರ, ಕಲಿ ಎಂಬ ನಾಲ್ಕು ಲೆತ್ತದ ಗರಗಳು. ಕೃತಕ್ಕೆ ನಾಲ್ಕು ಅಂಕೆ, ತ್ರೇತೆಗೆ ಮೂರು ಅಂಕೆ, ದ್ವಾಪರಕ್ಕೆ ಎರಡು, ಕಲಿಗೆ ಒಂದು. ಈ ನಾಲ್ಕರೊಳಗೆ ಕೃತ ಎಂಬ ಲೆತ್ತವು ಬಿದ್ದರೆ ಅದರಲ್ಲಿ ನಾಲ್ಕು, ಮೂರು, ಎರಡು, ಒಂದು ಇಷ್ಟು ಸೇರಿ ಒಟ್ಟು ಹತ್ತು ಬಿದ್ದಂತೆ. ರಾವಣನ ಅಂತಃಪುರದ ದೀಪಗಳು ಮಂಕಾಗಿದ್ದವೆಂದು ತಿಳಿಸುವುದಕ್ಕಾಗಿ ವಾಲ್ಮೀಕಿಗಳು ಜೂಜಿನಲ್ಲಿ ಸೋತವರ ಮುಖದಂತೆ ಇದ್ದವು ಎಂದು ವರ್ಣಿಸಿರುತ್ತಾರೆ. ಧರ್ಮರಾಯನು ಕೌರವರ ಕಪಟ ದ್ಯೂತದಿಂದ ಸೋತಾಗ ಅವನ ಮುಖವು ಸಪ್ಪೆಯಾಗಿ ಕಾಣುತ್ತಿತ್ತೆಂದು ಭಾರತದಲ್ಲಿ ವರ್ಣಿಸಿರುವುದನ್ನು ನಾವು ನೆನಪಿಗೆ ತಂದುಕೊಳ್ಳಬಹುದು.
ಈಗ ಇಡೀ ಭೂಲೋಕವೇ ಜೂಜಿನಲ್ಲಿ ಮುಳುಗಿರುತ್ತದೆ. ರಾಜಕಾರಣದ ದ್ಯೂತದಲ್ಲಿ ಒಬ್ಬರನ್ನೊಬ್ಬರು ಸೋಲಿಸಬೇಕೆಂದು ಬಗೆ ಬಗೆಯ ಭೇದೋಪಾಯವನ್ನು ಹೂಡುತ್ತಿದ್ದಾರೆ. ಯಾರ ಮುಖವು ಯಾವಾಗ ಪೆಚ್ಚಾಗುವುದೋ ಯಾರು ತಾನೇ ಬಲ್ಲರು. ಭಗವಂತನು ನಾನೇ ದ್ಯೂತವು ಎಂದಿದ್ದಾನೆ. ಆತನು ಯಾರನ್ನು ದಮನ ಮಾಡಬೇಕೆಂದಿರುವನೋ ಅವರು ಈಗಿನ ದ್ಯೂತದಲ್ಲಿ ಸೋಲುವರು. ದೇವರಿಗೆ ದಯೆಯಿಲ್ಲವೆಂದು ಭಾವಿಸಬಾರದು. ಜನಾಂಗಗಳಿಗೆ ಬುದ್ಧಿಯನ್ನು ಕಲಿಸುವುದಕ್ಕೆ ಅವನು ಆಗಿಂದಾಗ್ಗೆ ಇಂಥ ಸನ್ನಿವೇಶಗಳನ್ನು ತಂದಿಡುತ್ತಾನೆ. ನಾವು ಸೋತೆವು ಎಂದು ಶರಣಾಗತರಾದರೆ ಅವರಿಗೆ ಅನುಗ್ರಹವನ್ನು ಮಾಡಲು ಸಿದ್ಧನಾಗಿರುತ್ತಾನೆ. ಆತನ ದಯೆ ಬಂದರೆ ಜಯವಾಗುವುದು ಕಷ್ಟವೇ. ಜನರಿಗೆ ಆಗಾಗ್ಗೆ ಬುದ್ಧಿ ಕಲಿಸುವುದೇ ಭಗವಂತನಿಗೆ ಇಷ್ಟ. ನಮ್ಮ ಹುಚ್ಚಾಟವನ್ನು ತಿದ್ದಿ ಒಳ್ಳೆಯ ಮಾರ್ಗಕ್ಕೆ ತರುವುದೇ ಆತನಿಗೆ ದಯವು. ದಮನ ಕಾರಣ ಅಂದರೆ ಕಂಟ್ರೋಲಿಂಗ್ ಏಜೆನ್ಸಿ ಎಂಬ ಈ ದಮನ ಕಾರಣವಾದ ದ್ಯೂತವು ಈ ದೃಷ್ಟಿಯಿಂದ ಭಗವಂತನ ವಿಭೂತಿಯಾಗಿರುತ್ತದೆ. ತೇಜಸ್ವಿಗಳ ತೇಜಸ್ಸು, ಜಯಶೀಲರಿಗಾಗುವ ಜಯ, ನಿಶ್ಚಯವನ್ನು ಮಾಡಿಕೊಳ್ಳುವವರ ನಿಶ್ಚಯ ಬುದ್ಧಿ, ಇವೆಲ್ಲ ಭಗವಂತನ ವಿಭೂತಿಗಳೇ. ತೇಜಸ್ಸೆಂದರೆ ಶಕ್ತಿಯು, ಬರಿಯ ಕಾಂತಿಯಲ್ಲ. ಪರಮೇಶ್ವರನೇ ತೇಜಸ್ಸಿಗೆಲ್ಲ ಮೂಲವು. ಜಯಿಸುವವರಿಗೆ ಜಯವನ್ನು ಕೊಡುವವನೂ ಆತನೇ. ಗೆದ್ದವರು ಗೆದ್ದ ಹರ್ಷದ ಉಬ್ಬಿನಲ್ಲಿ ನಾವೇ ಗೆದ್ದೆವು, ಹಾಗೆ ಗೆದ್ದೆವು, ಹೀಗೆ ಗೆದ್ದೆವು ಎಂದು ಹೇಳಿಕೊಳ್ಳುವುದುಂಟು. ಆದರೆ ಗೆಲುವೆಂಬುದು ಪರಮೇಶ್ವರನ ಅನುಗ್ರಹವು. ನಮ್ಮನ್ನು ನಿಮಿತ್ತವಾಗಿ ಮಾಡಿಕೊಂಡು ಆತನೇ ಗೆಲ್ಲುತ್ತಾನೆ. ಹಿಂದೆ ಒಮ್ಮೆ ದೇವತೆಗಳಿಗೂ ಅಸುರರಿಗೂ ಕಾಳಗವಾಯಿತಂತೆ. ಅದರಲ್ಲಿ ದೇವತೆಗಳು ಗೆದ್ದರು. ಅವರಿಗೆ ಪರಮೇಶ್ವರನ ಅನುಗ್ರಹದಿಂದ ಈ ವಿಜಯವು ತಮಗೆ ಆಯಿತೆಂದು ತಿಳಿಯದೆ ಹೋಯಿತು. ವಿಜಯವು ನಮ್ಮದು ತಮ್ಮದು ಎಂದು ಅವರು ಹೆಮ್ಮೆಯಿಂದ ಕೊಚ್ಚಿಕೊಳ್ಳುತ್ತಿದ್ದರು. ಆಗ ಪರಮೇಶ್ವರನು ಅವರಿಗೆ ಬುದ್ಧಿ ಕಲಿಸುವುದಕ್ಕಾಗಿ ಒಂದು ಅಪೂರ್ವವಾದ ಯಕ್ಷ ರೂಪವನ್ನು ಧರಿಸಿಕೊಂಡು ನಿಂತನು. ಆ ಅದ್ಭುತ ರೂಪವನ್ನು ಕಂಡು ದೇವತೆಗಳು ಬೆಚ್ಚಿದರು. ಎಲ್ಲರೂ ಸುಮ್ಮನಾದರು. ಈ ಹೊಸಬನು ಯಾರೆಂಬುದನ್ನು ಗೊತ್ತುಪಡಿಸುವುದಕ್ಕೆ ತಮ್ಮಲ್ಲೆಲ್ಲ ಮಹಾಪರಾಕ್ರಮಿಗಳಾದ ಅಗ್ನಿ, ವಾಯು, ಇಂದ್ರ ಇವರನ್ನು ಕ್ರಮ ಕ್ರಮವಾಗಿ ಕಳುಹಿಸಿಕೊಟ್ಟರು.
ಆದರೆ ಅಗ್ನ್ಯಾದಿಗಳಿಗೆ ಅಲ್ಲಿ ತೋರಿಕೊಂಡ ಯಕ್ಷ ಸ್ವರೂಪವು ಯಾವುದು ಎಂಬುದು ತಿಳಿಯಲೇ ಇಲ್ಲ. ಆ ಮಹಾಭೂತದ ಮುಂದೆ ಅವರು ಧೈರ್ಯವಾಗಿ ನಿಂತುಕೊಳ್ಳುವುದಾಗಲಿ ಮಾತನಾಡುವುದಾಗಲಿ ಆಗಲಿಲ್ಲ. ಅಗ್ನಿಯು ಎಲ್ಲವನ್ನು ಸುಡುವ ಸಾಮರ್ಥ್ಯವುಳ್ಳವನಾದರೂ ಪರಮೇಶ್ವರನು ಮುಂದಿಟ್ಟ ಒಂದು ಕಡ್ಡಿಯನ್ನು ಸುಡುವುದು ಕೂಡ ಅವನಿಂದ ಆಗಲಿಲ್ಲ. ಕಾಡು ಮೇಡುಗಳನ್ನೇ ಕಾಡು ಕಾಡುಗಳನ್ನೇ ಎತ್ತಿ ಕೆಡಹಬಲ್ಲ ವಾಯುವಿಗೆ ಆ ಕಡ್ಡಿಯನ್ನು ಕೂಡ ಎತ್ತುವುದಾಗಲಿಲ್ಲ. ಇಂದ್ರನಿಗಂತೂ ಈಶ್ವರನ ದರ್ಶನವೂ ಆಗಲಿಲ್ಲ. ಆದರೆ ಅವನು ವಿನಯದಿಂದ ಉಮಾದೇವಿಗೆ ಶರಣು ಬಂದದ್ದರಿಂದ ಆಕೆಯು ಈ ಜಯವೆಲ್ಲ ಪರಮೇಶ್ವರನದು ಎಂದು ಹೇಳಿಕೊಟ್ಟಳು. ಈ ತಿಳುವಳಿಕೆಯಿಂದ ಇಂದ್ರನು ದೇವರಾಜನಾದನು. ಅವನ ತರುವಾಯ ಅಗ್ನಿಯು ವಾಯುವು ದೇವತೆಗಳಲ್ಲಿ ಹೆಚ್ಚಿನ ಸ್ಥಾನವನ್ನು ಪಡೆದರು. ಈ ಕಥೆಯು ಕೇನೋಪನಿಷತ್ತಿನಲ್ಲಿರುತ್ತದೆ. ನಮ್ಮ ಶರೀರವು ಕರಣಗಳು ಯಾವಾತನ ಅನುಗ್ರಹವೋ, ನಮ್ಮ ಪ್ರಾಣವೇ ಯಾವಾತನ ಯಾವಾತನು ಕೊಟ್ಟ ಉಸಿರೋ, ಯಾವಾತನು ನಮ್ಮ ಆತ್ಮನೇ ಆಗಿರುವನೋ ಆತನ ಅನುಗ್ರಹವಿಲ್ಲದೆ ನಮಗೆ ಸ್ವತಂತ್ರವಾಗಿ ಯಾವ ವ್ಯವಹಾರದಲ್ಲಾದರೂ ಜಯವು ಹೇಗೆ ತಾನೇ ದೊರೆತೀತು? ಆದ್ದರಿಂದ ಜಯವೆಂಬುದು ಪರಮೇಶ್ವರನ ಒಂದು ವಿಭೂತಿಯು. ಭರತ ಖಂಡಕ್ಕೆ ಈಗ ಸ್ವಾತಂತ್ರ್ಯವು ಬಂದಿದೆಯಷ್ಟೇ. ಈ ಉಪನ್ಯಾಸವನ್ನು ಕೊಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಭರತ ಖಂಡಕ್ಕೆ ಈಗ ಸ್ವಾತಂತ್ರ್ಯವು ಬಂದಿದೆಯಷ್ಟೇ. ಇದು ಪರಮೇಶ್ವರನ ವಿಭೂತಿಯೇ. ಇದನ್ನು ಅನಾದರ ಮಾಡದೆ ಗೌರವದಿಂದ ಕಾಣಬೇಕು. ಇದರಂತೆ ಸತ್ವವಂತರ ಸತ್ವವು ಎಂದರೆ ಕಾಮರಾಗವಿಲ್ಲದ ಬಲವು ಅಥವಾ ವಿಶುದ್ಧಾಂತಃಕರಣವು ಭಗವಂತನ ವಿಭೂತಿಯೆಂದೇ ಭಾವಿಸಬೇಕು. ಯಾವ ಯಾವುದು ಉತ್ಕೃಷ್ಟವಾಗಿರುವುದೋ ಅದೆಲ್ಲ ಭಗವಂತನ ವಿಭೂತಿಯೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.